ಇಡೀ ಜಪಾನ್ನ ನಾಗರಿಕರು ಬಹಳಷ್ಟು ನೋವನ್ನ ಅನುಭವಿಸಿದ್ರು. ಹಾಗಾದ್ರೆ ryo tatsuki ಹೇಳೋದೇನು? ನಾನು ಹೇಳಬೇಕೆಂದುಕೊಂಡಿದ್ದ ಮಾಹಿತಿಯನ್ನ ನಿಮ್ಮ ಮುಂದಿಟ್ಟಿದ್ದೇನೆ. ನನ್ನ ಮಾತನ್ನ ಶೇಕಡ ನೂರರಷ್ಟು ನಂಬಿ ಅಂತ ನಾನು ಹೇಳ್ತಾ ಇಲ್ಲ. ಹೇಳಬೇಕಾಗಿರೋದನ್ನ ಹೇಳಿದ್ದೇನೆ, ನಿಮ್ಮ ಮುಂದೆ ಇಟ್ಟಿದ್ದೇನೆ. ನೀವು ನಂಬಬೇಕು ಅಂತ ಏನಿಲ್ಲ. ನೀವು ತಜ್ಞರ ಮಾತನ್ನ ನಂಬಿ ಆ ಪ್ರಕಾರ ಮುನ್ನಡೆಯಿರಿ. ಯಾವುದೇ ಕಾರಣಕ್ಕೂ ಜನಸಾಮಾನ್ಯರು ಆತಂಕಕ್ಕೆ ಒಳಗಾಗಬೇಕಾಗಿಲ್ಲ, ಜನ ಹೆದರ್ಬೇಕಾಗಿಲ್ಲ. ನಾನು ಹೇಳಬೇಕಾಗಿದ್ದನ್ನ, ಮಾಹಿತಿಯನ್ನ ನಿಮ್ಮ ಮುಂದೆ ಇಟ್ಟಿದ್ದೇನೆ. ಅಡ್ಡಗೋಡೆ ಮೇಲೆ ದೀಪ ಇಟ್ಟಿದ್ದಾರೆ ಇವರು. ನನ್ನ ಮಾತನ್ನ ಶೇಕಡ ನೂರರಷ್ಟು ನಂಬಿ ಅಂತ ನಾನು ಎಲ್ಲೂ ಹೇಳ್ತಾ ಇಲ್ಲ, ನಾನು ಏನೂ ಹೇಳ್ತಾ ಇಲ್ಲ. ಏ ನಂಬಲೇಬೇಕಪ್ಪ ನೀವು, ನಾನು ಹೇಳಿರೋದು ಸತ್ಯ, ನಾನು ಹೇಳಿದ ಹಾಗೇ ಬಿಡುತ್ತೆ ಅಂತ ಹೇಳಿ ನೀವು ನಂಬಲೇಬೇಕು ಅಂತ ಏನಿಲ್ಲ. ನೀವು ತಜ್ಞರ ಮಾತನ್ನ ನಂಬಿ ಆ ಪ್ರಕಾರ ಮುನ್ನಡೆಯಿರಿ. ಯಾವುದೇ ಕಾರಣಕ್ಕೂ ಜನಸಾಮಾನ್ಯರು ಆತಂಕಕ್ಕೆ ಒಳಗಾಗಬೇಕಾಗಿಲ್ಲ, ಹೆದರ್ಬೇಕಾಗಿಲ್ಲ ಜನಸಾಮಾನ್ಯರು. ನಾನು ಹೇಳಿದ ಹಾಗೇ ಬಿಡುತ್ತೆ ಅಂತ ಹೇಳಿ ನೀವು ಅನ್ಕೊಳ್ಬೇಕಾಗಿಲ್ಲ. ಸೊ ಇದನ್ನು ಕೂಡ ryo tatsuki ಅವರೇ ಹೇಳ್ತಾ ಇದ್ದಾರೆ. ಅವರೇ ಹೇಳಿದ್ದಾರೆ, ಜುಲೈ ಐದನೇ ತಾರೀಕು ಭೂಕಂಪ ಸಂಭವಿಸುತ್ತೆ, ಸುನಾಮಿ ಸಂಭವಿಸುತ್ತೆ ಅಂತ ಹೇಳಿ ಹೇಳಿದ್ದಾರೆ. ಹೇಳಿ ನನ್ನ ಮನಸ್ಸನ್ನೇ ಮನಸ್ಸಲ್ಲಿ ಏನಿತ್ತು ಅದನ್ನ ನಿಮ್ಮ ಮುಂದೆ ಹಂಚಿಕೊಂಡಿದ್ದೇನೆ, ಹೇಳಬೇಕಾಗಿರೋದನ್ನ ನಿಮ್ಮ ಮುಂದೆ ಇಟ್ಟಿದ್ದೇನೆ, ಮಾಹಿತಿಯನ್ನ ಕೊಟ್ಟಿದ್ದೇನೆ. ಸೊ ನೀವು ಅದನ್ನ ಹಂಡ್ರೆಡ್ ಪರ್ಸೆಂಟ್ ನಂಬುವ ಅವಶ್ಯಕತೆ ಇಲ್ಲ, ನಂಬಲೇಬೇಕು ಅಂತ ಏನಿಲ್ಲ. ಅದಕ್ಕೆ ಸಂಬಂಧಪಟ್ಟಂತೆ ತಜ್ಞರಿರ್ತಾರೆ, ತಜ್ಞರ ಮಾತುಗಳನ್ನ ನಂಬಿ. ಜಪಾನ್ನ ನಾಗರಿಕರು, ಜನಸಾಮಾನ್ಯರು ಭಯ ಪಡುವಂತ ಅವಶ್ಯಕತೆ ಇಲ್ಲ. ಸೊ ಈ ರೀತಿಯಾಗಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ ryo tatsuki. So ಯಾವುದನ್ನ ನಂಬೋದು ಈಗ? ಹಾಗಾದ್ರೆ ಏನನ್ನ ನಂಬೋದು? ಒಂದು ಅವ್ರ ಬಾಯಿಂದನೇ ಬರುತ್ತೆ, ಜುಲೈ ಐದನೇ ತಾರೀಕು, ಅದು ಡೇಟ್ ಕೂಡ ಫಿಕ್ಸ್ ಮಾಡಿದ್ದಾರೆ. ಈಗ ಕೆಲವರ ಮಾತುಗಳನ್ನ ನಾವು ಕೇಳ್ತಾ ಇರ್ತೀವಿ.